Hi friends, R D K cooking ಚಾನಲ್ಗೆ ಸ್ವಾಗತ. ಇವತ್ತು masala Vada ಆ್ಯಂಡ್ ಅಲಸಂದೆ ಬೇಳೆ ವಡೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಅಲಸಂದೆ ಬೇಳೆನ ಒನ್ ಅವರ್ ಮುಂಚೆನೇ ನೆನೆ ಹಾಕ್ಕೊಂಡಿದ್ದೀನಿ. ಸಾಕು, ಒನ್ ಅವರ್ ಮುಂಚೆ ನೆನೆ ಹಾಕ್ಕೊಂಡ್ರೆ ಚೆನ್ನಾಗಿ ನೆನೆಯುತ್ತೆ. ಬೇಗ ನೆನೆ ಹಾಕ್ಕೊಂಡ್ರೆ ಹುಳಿ ಬಂದ್ಬಿಡುತ್ತೆ ವಡೆ ಹಿಟ್ಟು. ಅದಕ್ಕೋಸ್ಕರ ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಈರುಳ್ಳಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ. ಇಷ್ಟನ್ನು ನಾವು ವಡೆಗೆ ಬಳಸುವಂಥದ್ದು. ಇವಾಗ ಜಾರಿಗೆ ನಾವು ತೊಳೆದು ಇಟ್ಕೊಂಡಿರೋಂಥ ಅಲಸಂದೆ ಬೇಳೆನ ತಾವು ಹಾಕ್ತಾ ಇರೋಣ. ಅಂದರೆ ನೆನೆಸಿದ್ನಲ್ಲ ಅದನ್ನು, ಅದನ್ನೆಲ್ಲ ಫುಲ್ ನೀರನ್ನೆಲ್ಲ ನೀಟಾಗಿ ಸೋರಿಸ್ಕೊಂಬಿಡ್ಬೇಕು ಫಸ್ಟೇ. ಇದಕ್ಕೆ ನಾವು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪನೇ ಹಾಕ್ಕೊಳ್ಳಿ. ಇದಕ್ಕೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಣಸಿನ್ಕಾಯಿನ ಕಟ್ ಮಾಡಿ ಅದರೊಳಗಡೆ ಹಾಕ್ಕೊಳ್ಳಿ. ಹಾಗೆ ಕೂಡ ಹೆಚ್ಚು ಹಾಕ್ಕೊತಾರೆ ಮಕ್ಕಳು ತಿನ್ನೋದ್ರಿಂದ ನಾನು ಹಾಗೆ ಇದನ್ನು ಹಾಕ್ತಾ ಇದ್ದೀನಿ.
ಇದಕ್ಕೆ
ಇದಕ್ಕೆ ಬಿಡಿಸಿಟ್ಕೊಂಡ್ರಂತಹ ಬೆಳ್ಳುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ರುಬ್ಬೋದಿಕ್ಕೆ ಹಾಕ್ಕೊಂಡ್ರೆ ಬಾಯಿ ಸಿಕ್ಕಲ್ಲ ಅಲ್ವಾ ಮಕ್ಕಳಿಗೆ, ಟೇಸ್ಟ್ ಚೆನ್ನಾಗೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ತುಂಬಾ ರುಚಿ ಕೊಡುತ್ತೆ masala Vada ಅಂತೂ. ನನಗಂತೂ ತುಂಬಾ ಇಷ್ಟ ಅಲಸಂದೆ ಬೇಳೆ ವಡೆ ಅಂದರೆ. ನಿಮ್ಮೆಲ್ಲರಿಗೂ ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ಹೆಚ್ಚಿಟ್ಕೊಂಡ್ರಂಥ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಆಟ್ ರುಬ್ಬಿಟ್ಕೊಂಡ್ರ ಅಂತ ಹಿಟ್ಟಿಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟನ್ನು ಯಾವಾಗಲೂ ಈ ಥರ ತರಿ ತರಿ ಆ ಥರ ರುಬ್ಕೊಬೇಕು. ಸ್ವಲ್ಪ ಕಾಳು ಮಿಶ್ರಣ ಇರೋ ಥರನೇ ನಾವು ರುಬ್ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಾಡಿಕೊಂಡ್ರೆ ಮಾತ್ರ ವಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರೋದು. ಫುಲ್ಲು ನುಣ್ಣಗೆ ರುಬ್ಬಿಟ್ಕೊಬಿಟ್ರೆ ಒಂಥರ ವಡೆ ಚೆನ್ನಾಗಿರಲ್ಲ, ತಿನ್ನೋದಕ್ಕೆ ಒಂಥರ ಅನ್ನಿಸ್ತಾ ಇರುತ್ತೆ. ಈ ಥರ ತರಿ ತರಿಯಾಗಿ ರುಬ್ಬಿಟ್ಕೊಂಡ್ರೆ ಮಾತ್ರ ಗರ್ಗರಿಯಾಗಿ ಬರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಸೋಡಾನ ಹಾಕ್ಕೊತಾ ಇದ್ದೀನಿ, ಅಡುಗೆ ಸೋಡಾನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಖಾರಕ್ಕೆ ಮೆಣಸಿನ್ಕಾಯಿ ಸಾಕಾಗಲ್ಲ ಅಂದರೆ ಹೆಚ್ಚು ಹಾಕ್ಕೊಳ್ಳಿ, ಇಲ್ಲಾಂದರೆ ರುಬ್ಬಿರೋದೇ ಸಾಕಾಗುತ್ತೆ. ಇವಾಗ ಕ್ರಿಸ್ಪಿಯಾದ ವಡೆ ರೆಡಿ ಆಗ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ ವಡೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈವ್ನಿಂಗ್ ಸ್ನ್ಯಾಕ್ಗೆ ಬೇಳೆ ಸಾಂಬಾರು ಜೊತೆಗೆ, ಟೀ ಕಾಫಿ ಜೊತೆಗೆ ತುಂಬಾ ರುಚಿ ಕೊಡುತ್ತೆ ವಡೆ ಮಾತ್ರ. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಈ ವೀಡಿಯೋಸ್ಗಳು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, R D K cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. Thank you so much.